ಪ್ರಾರ್ಥನಾ ಅವಧಿಯ ಚಟುವಟಿಕೆ ಹೇಗಿದೆ ಅಂದರೆ, ಹೊಸ ಕನ್ನಡ ಪದಗಳ ಪರಿಚಯ ಮಾಡಿಕೊಡೋದು, ಹಾಗೆ ಅದಕ್ಕೆ ಸಮಾನಾರ್ಥಕ ಪದಗಳನ್ನು ಹೇಳುವಂಥದ್ದು. ಈಗ ಈ ಒಂದು ಚಟುವಟಿಕೆಯನ್ನು ನಲಿಕಲಿ ಮಕ್ಕಳು ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಗೇಶ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಹೊಸ ಕನ್ನಡ ಪದಗಳ ಪರಿಚಯ ಮಾಡಿಕೊಡುತ್ತೇನೆ. ಒಂದನೆಯದು ತಾಯಿ ನುಡಿ ಎಂದರೆ ತಾಯಿ ಮಾತು, ಮಾತೃಭಾಷೆ. ಎರಡನೆಯದು ವಾದ ಎಂದರೆ ಚರ್ಚೆ. ಮೂರನೆಯದು ಪೀಠ ಎಂದರೆ ಆಸನ, ಗದ್ದುಗೆ. ನಾಲ್ಕನೆಯದು ಪಂಡಿತ ಎಂದರೆ ವಿದ್ವಾಂಸ. ಐದನೆಯದು ಪ್ರಣಾಮ ಎಂದರೆ ವಂದನೆ, ನಮಸ್ಕಾರ. ಆರನೆಯದು ಪತಾಕೆ ಎಂದರೆ ಧ್ವಜ, ಬಾವುಟ. ಏಳನೆಯದು ಉನ್ನತಿ ಎಂದರೆ ಹಿರಿಮೆ, ಏಳಿಗೆ. ಎಂಟನೆಯದು ಸಮುದ್ರ ಎಂದರೆ ಕಡಲು, ಶರಧಿ. ಒಂಬತ್ತನೆಯದು ಪುತ್ರ ಎಂದರೆ ಸುತ, ಮಗ. 10ನೆಯದು ರಕ್ಷಿಸು ಎಂದರೆ ಕಾಪಾಡು, ಪೋಷಿಸು. ಧನ್ಯವಾದಗಳು. ನಮಸ್ಕಾರ. ನನ್ನ ಹೆಸರು ಪ್ರಾರ್ಥನಾ. ನಾನು ನಲಿಕಲಿ ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಶಾನ್ವಿ. ನಾನು ನಲಿಕಲಿ ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಭೂಮಿಯ ಚಿತ್ರ. ಇದಕ್ಕೆ ಸಮಾನಾರ್ಥಕ ಪದ ಇಳೆ, ಧರೆ. ಇದು ಚಂದ್ರದ ಚಿತ್ರ. ಇದಕ್ಕೆ ಸಮಾನಾರ್ಥಕ ಪದ ಸೋಮ, ಶಶಿ.
ಹೆಸರು ಶಾರದಸ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನದ ವಿಶೇಷ ಜುಲೈ 3 ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಮುಕ್ತ ದಿನ. ಈ ದಿನವನ್ನು ಪ್ಲಾಸ್ಟಿಕ್ ತ್ಯಾಜ್ಯದ ವಿರುದ್ಧ ಜಾಗೃತಿ ಮೂಡಿಸಲು ಆಚರಿಸಲಾಗುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯವು ಪರಿಸರ ಮತ್ತು ಮಾನವನ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು ಇದರ ಉದ್ದೇಶವಾಗಿದೆ. ಧನ್ಯವಾದಗಳು.